ಯಾವುದೇ ಐಸಿಐಸಿ ಟೂರ್ನಿ ಬರಲಿ ಅಥವಾ ಏಷ್ಯಾ ಕಪ್ ಟೂರ್ನಿಯೇ ನಡೀಲಿ, ಅಲ್ಲಿ ಉಳಿದೆಲ್ಲ ಪಂದ್ಯಗಳದ್ದು ಒಂದು ತೂಕವಾದ್ರೆ ಇಂಡೋ ಪಾಕ್ ಬ್ಯಾಟಲ್ನದ್ದೇ ಒಂದು ತೂಕ. ಈ ಒಂದು ಪಂದ್ಯವನ್ನ ನೋಡಲು ವಿಶ್ವವೇ ಕಾದು ಕುಳಿತಿರುತ್ತೆ. ಈ ಕ್ರಿಕೆಟ್ ಫೈಟ್ನಲ್ಲಿ ಸೋಲು ಅನ್ನೋ ಪದವೇ ಯಾರೂ ಸಹಿಸಲ್ಲ. ಇದೊಂದು ಪ್ರತಿಷ್ಠೆಯ ಕಾಳಗ. ಟ್ರೋಫಿ ಗೆಲ್ಲೋದು ಬಿಡೋದು ಸೆಕೆಂಡರಿ, ಆದ್ರೆ ಟಿಕೆಟ್ಗೆ ಇಲ್ಲವೇ ಇಲ್ಲ ಡಿಮ್ಯಾಂಡ್. ಇಂಡೋ ಪಾಕ್ ಕದನ ಅಂದ್ರೆ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇರುತ್ತೆ. ಈ ಬಾರಿ ಕ್ರೇಜ್ ಇಲ್ಲವೇ ಇಲ್ಲ. ಕೆಲವೇ ಗಂಟೆಗಳಲ್ಲಿ ಸೋಲ್ಡ್ ಔಟ್ ಆಗ್ತಾ ಇದ್ದ ಟಿಕೆಟ್ಸ್ ಇನ್ನೂ ಹಾಗೆ ಉಳಿದಿವೆ. ಇದೇ ದುಬೈನಲ್ಲಿ ಇದೇ ವರ್ಷ ನಡೆದಿದ್ದ ಚಾಂಪಿಯನ್ಸ್ ಟ್ರೋಫಿ ಟಿಕೆಟ್ಸ್ ಜಸ್ಟ್ 15 ನಿಮಿಷದಲ್ಲಿ ಸೋಲ್ಡ್ ಔಟ್ ಆಗಿದ್ವು. ಏಷ್ಯಾ ಕಪ್ ಟಿಕೆಟ್ಸ್ ಇನ್ನೂ ಹಾಗೆ ಉಳಿದಿದೆ. ಡಿಮ್ಯಾಂಡ್ ಕಡಿಮೆ ಆಗೋದಕ್ಕೂ ಹಲವು ಕಾರಣಗಳಿವೆ. ಟಿಕೆಟ್ ಬೆಲೆ ಬೇಕಾಬಿಟ್ಟಿ ಏರಿಸಿದ್ದೇ ಮುಳುವಾಯ್ತಾ? ಏಷ್ಯಾ ಕಪ್ ಟಿಕೆಟ್ ಬೆಲೆಯನ್ನ ದುಪ್ಪಟ್ಟು ಏರಿಕೆ ಮಾಡಲಾಗಿದೆ. ಅನ್ಲಿಮಿಟೆಡ್ ಫುಡ್, ಡ್ರಿಂಕ್ಸ್, ವಿಐಪಿ ಲಾಂಜ್ನಂತಹ ಐಷಾರಾಮಿ ಸೌಲಭ್ಯ ಹೊಂದಿರೋ ಸ್ಯಾಂಡ್ನ ಎರಡು ಟಿಕೆಟ್ ಬೆಲೆಯನ್ನ ಬರೋಬ್ಬರಿ 2.57 ಲಕ್ಷಕ್ಕೆ ಏರಿಸಲಾಗಿದೆ. ರಾಯಲ್ ಬಾಕ್ಸ್ನ ಟಿಕೆಟ್ ಬೆಲೆ 2.30 ಲಕ್ಷ ಆಗಿದ್ರೆ, ಸ್ಕೈ ಬಾಕ್ಸ್ ಈಸ್ಟ್ನ ಸ್ಟ್ಯಾಂಡ್ನ ಒಂದು ಟಿಕೆಟ್ಗೆ 1.67 ಲಕ್ಷ, ಪ್ಲಾಟಿನಂ ಟಿಕೆಟ್ಗೆ 75,000, ಗ್ರ್ಯಾಂಡ್ ಲಾಂಜ್ಗೆ 41,000, ಪೆವಿಲಿಯನ್ ವೆಸ್ಟ್ನ ಒಂದು ಟಿಕೆಟ್ ಬೆಲೆಯನ್ನ 28,000ಕ್ಕೆ ಹೆಚ್ಚಿಸಲಾಗಿದೆ. ಹೀಗೆ ದುಪ್ಪಟ್ಟು ಬೆಲೆ ನಿಗದಿ ಮಾಡಿರೋದೇ ಟಿಕೆಟ್ ಡಿಮ್ಯಾಂಡ್ ತಗ್ಗಲು ಪ್ರಮುಖ ಕಾರಣವಾಗಿದೆ. ಈ ಹಿಂದೆಯೂ ಇಂಡೋ ಪಾಕ್ ಪಂದ್ಯದ ಟಿಕೆಟ್ ಬೆಲೆ ಗಗನಕ್ಕೇರಿಕೆಯಾಗಿತ್ತು. ಆದರೂ ಅಭಿಮಾನಿಗಳು ಮುಗಿಬಿದ್ದು ಟಿಕೆಟ್ ಪಡೆದುಕೊಳ್ತಾ ಇದ್ರು. ಸ್ಟಾರ್ಗಳು ಕಣದಲ್ಲಿ ಇದ್ದಾರೆ ಅನ್ನೋದು ಇದಕ್ಕೆ ಪ್ರಮುಖ ಕಾರಣ ಆಗಿತ್ತು. ಈ ಬಾರಿಯ ಏಷ್ಯಾ ಕಪ್ನಲ್ಲಿ ಸ್ಟಾರ್ಗಳೇ ಇಲ್ಲ. ಪ್ರಮುಖವಾಗಿ ಕಿಂಗ್ ವಿರಾಟ್ ಕೊಹ್ಲಿ, ಹಿಟ್ ಮ್ಯಾನ್ ರೋಹಿತ್ ಶರ್ಮಾ ಆಡ್ತಾ ಇಲ್ಲ. ಫ್ಯಾನ್ಸ್ ಬರೋದೇ ಸ್ಟಾರ್ಗಳನ್ನ ಕಣ್ತುಂಬಿಕೊಳ್ಳೋಕೆ. ಈಗ ನೋಡಿದ್ರೆ ಸ್ಟಾರ್ಗಳೇ ಇಲ್ಲ. ಅಂಥದ್ರಲ್ಲಿ ಟಿಕೆಟ್ ಪ್ರೈಸ್ ದುಪ್ಪಟ್ಟು ಮಾಡಿದ್ರೆ ಅಭಿಮಾನಿಗಳು ಎಲ್ಲಿಂದ ಬರ್ತಾರೆ? ಭಾರತ ಪಾಕಿಸ್ತಾನ ನಡುವಿನ ಪಂದ್ಯ ಅಂದ್ರೆ ಜಿದ್ದ ಜಿದ್ದಿನ ಹೋರಾಟದ ನಿರೀಕ್ಷೆ ಅಭಿಮಾನಿಗಳಲ್ಲಿ ಇರುತ್ತೆ. ಕಳೆದ ವರ್ಷ ನಡೆದ ಏಷ್ಯಾ ಕಪ್, ವಿಶ್ವಕಪ್ ಮುಖಾಮುಖಿಗಳೆಲ್ಲ ಒನ್ ಸೈಡೆಡ್ ಆಗಿ ಅಂತ್ಯವಾಗಿವೆ. ಟೀಮ್ ಇಂಡಿಯಾ ಅಬ್ಬರದ ಪರ್ಫಾರ್ಮೆನ್ಸ್ ನೀಡಿದ್ರೆ ಪಾಕಿಸ್ತಾನ ಕನಿಷ್ಠ ಹೋರಾಟವನ್ನು ನಡೆಸದೆ ಶರಣಾಗಿದೆ. ಈ ಬಾರಿ ಬಾಬರ್ ಅಜ್ಮಮ್, ಮೊಹಮ್ಮದ್ ರಿಜ್ವಾನ್ ರಂಥ ಸ್ಟಾರ್ಗಳೇ ತಂಡದಲ್ಲಿ ಇಲ್ಲ. ಇದು ಅಭಿಮಾನಿಗಳಲ್ಲಿ ಎಕ್ಸೈಟ್ಮೆಂಟ್ ಕಡಿಮೆ ಮಾಡಿದೆ. ಪೆಹಲ್ಗಾಮ್ ಟೆರರಿಸ್ಟ್ ಅಟ್ಯಾಕ್ ಭೀಕರತೆ ಇನ್ನೂ ಭಾರತೀಯರ ಮನದಲ್ಲಿ ಹಾಗೆ ಉಳಿದಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಟೀಮ್ ಇಂಡಿಯಾ ಪಾಕಿಸ್ತಾನ ವಿರುದ್ಧ ಪಂದ್ಯವನ್ನಾಡೋಕೆ ತೀವ್ರ ವಿರೋಧವೂ ವ್ಯಕ್ತವಾಗಿದೆ. ಈ ಪಂದ್ಯವನ್ನ ಬಾಯ್ಕಾಟ್ ಮಾಡುವಂತೆ ಕ್ಯಾಂಪೇನ್ ನಡೀತಾ ಇದ್ದು, ಇದರ ಎಫೆಕ್ಟ್ ಟಿಕೆಟ್ ಸೀಲಿಂಗ್ನಲ್ಲಿ ಪರಿಣಾಮ ಬೀರಿದೆ.
ಹಲವು ಕಾರಣಗಳಿಂದ ಇಂಡೋ ಪಾಕ್ ಪಂದ್ಯದ ಟಿಕೆಟ್ಗಳು ಸೇಲ್ ಆಗದೆ ಉಳಿದಿವೆ. ಸೂಪರ್ ಸಂಡೇ ನಡೆಯೋ ಲೀಗ್ ಮ್ಯಾಚ್ನಲ್ಲಿ ಜಿದ್ದಾಜಿದ್ದಿನ ಹೋರಾಟ ನಡೆದ್ರೆ ಮಾತ್ರ ಸೂಪರ್ 4 ಹಂತದ ಪಂದ್ಯದ ವೇಳೆಗೆ ಕ್ರೇಜ್ ಬರುತ್ತೆ. ಇಲ್ದಿದ್ರೆ ಇಂಡೋ ಪಾಕ್ ಫೈಟ್ ಫೀವರ್ ಮತ್ತಷ್ಟು ಕಡಿಮೆ ಆಗೋದ್ರಲ್ಲಿ ಡೌಟ್ ಇಲ್ಲ.